ಇಂದಿನ ದಿನಮಾನಗಳಲ್ಲಿ ಛತ್ರಗಳಲ್ಲಿ ಮಾಡಿದಂತ ಅಡುಗೆ ಅರ್ಧನೂ ಖಾಲಿ ಆಗೋದಿಲ್ಲ ಮತ್ತು ಉಳಿದದ್ದನ್ನ ಚರಂಡಿಗೆ ಸುರಿದು ಛತ್ರ ಖಾಲಿ ಮಾಡ್ಕೊಂಡು ಬರುವಂತ ಪರಿಸ್ಥಿತಿ ಇದೆ. ಇಡೀ ಜಗತ್ತಿನಲ್ಲಿಯೇ ಒಂದು ಅಂದಾಜಿನ ಪ್ರಕಾರ ಭಾರತದ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಊಟದ ಎಲೆಗಳಲ್ಲಿ ವ್ಯರ್ಥವಾಗ್ತಕ್ಕಂಥ ಆಹಾರದ ಪ್ರಮಾಣ ಶೇಕಡ ಇಪ್ಪತ್ತೈದು ಪರ್ಸೆಂಟು. ಸ್ನೇಹಿತರೆ ನಮಸ್ಕಾರ. ನಾವೆಲ್ಲರೂ ಚಿಕ್ಕವರಾಗಿದ್ದಂತಹ ಸಂದರ್ಭದಲ್ಲಿ ಸುಮಾರು ಒಂಬತ್ತು ಅಥವಾ ಹತ್ತರ ಪ್ರಾಯ ಅಂತ ಅಂತ ಅಂದ್ಕೊಳ್ಳಿ. ಆಗ ನಮಗೆಲ್ಲ ಅನ್ನ ಅಂದರೆ ಆರು ಬಾಯಿ ಅನ್ನೋ ಥರ ಇತ್ತು. ಊರಿನಲ್ಲಿ ಯಾರಾದರೂ ಮನೆಯಲ್ಲಿ ಮದುವೆ ಅಂತ ಹೇಳಿದ್ರೆ ಅವರ ಮನೆಯವರಿಗಿಂತ ಹೆಚ್ಚು ಸಂತೋಷ ಪಡ್ತಿದ್ದವ್ರು ನಾವುಗಳೇ. ನಾನು ಹೇಳ್ತಾ ಇರೋದು ನಾಲ್ಕು ದಶಕಗಳ ಹಿಂದಿನ ಕತೆ ಅಂತ ಅಂತ ಅಂದ್ಕೊಳ್ಳಿ. ಅಂದರೆ ಯಾರು ನಂತರ ಐವತ್ತರ ಪ್ರಾಯದಲ್ಲಿ ಇದ್ದೀರಿ ಅಂಥವರಿಗೆ ನಾನು ಹೇಳ್ತಕ್ಕಂಥ ಈ ಸನ್ನಿವೇಶ ಬಹಳ ಚೆನ್ನಾಗಿ ಅರ್ಥ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಆಗ ಇವತ್ತಿನ ರೀತಿ ಮದುವೆಗಳು ಛತ್ರದಲ್ಲಿ ನಡೀತಾ ಇರಲಿಲ್ಲ, ಊರಿನಲ್ಲೇ ಹೆಚ್ಚಾಗಿ ನಡೀತಾ ಇದ್ವು. ಮದುವೆಯ ಹಿಂದಿನ ದಿನ ಚಪ್ಪರದ ಊಟ, ನಂತರ ಮದುವೆ ದಿನ ತಿಂಡಿ, ಧಾರೆ ಊಟ, ಹೀಗೆ ಎರಡು ದಿನ ನಮಗೆ ಒಳ್ಳೆ ಭರ್ಜರಿ ಊಟ ದೊರಕ್ತಾ ಇತ್ತು. ಬೆಳಗಿನ ತಿಂಡಿ ಅಂದರೆ ಆ ಕಾಲಕ್ಕೆ ಹುಳಿಯನ್ನ, ಉಪ್ಪಿಟ್ಟು, ಖಾರದ ಬೂಂದಿ ಮತ್ತು ಬೆಲ್ಲದ ಟೀ. ಅದು ಏನು ಕಾಂಬಿನೇಷನ್ ಅಂತ ಹೇಳ್ತೀರಾ? ಬಾಯಿ ಚಪ್ಪರಿಸ್ಕೊಂಡು ತಿಂತಾ ಇದ್ವಿ. ಉಪ್ಪಿಟ್ಟು ಲಿಮಿಟೆಡ್, ಆದರೆ ಹುಳಿಯನ್ನ ಮಾತ್ರ ಅನ್ಲಿಮಿಟೆಡ್ ಆಗಿ ಸಿಕ್ತಿತ್ತು. ಆಗಿನ ಕಾಲದಲ್ಲಿ ಟೀ ಕುಡಿಯೋಕ್ಕೆ ಈಗಿನ ಥರ ಪ್ಲಾಸ್ಟಿಕ್ ಗ್ಲಾಸ್ಗಳು ಇರಲಿಲ್ಲ ಬಿಡಿ. ಮದುವೆ ಮನೆಗಳಲ್ಲಿ ನಮಗೆ ಸಿಗ್ತಾ ಇದ್ದದ್ದು ಅಲ್ಯೂಮಿನಿಯಂ ಲೋಟಗಳು. ಬಹುತೇಕರಿಗೆ ನೆನಪಿರ್ಬೋದು. ಅದರಲ್ಲಿ ಬಿಸಿ ಟೀ ಏನಾದ್ರು ಹಾಕ್ಬಿಟ್ರೆ ಅಪ್ಪಿ ತಪ್ಪಿ ನಾವು ತುಟಿಗೆ ಏನಾದರೂ ಸೋಕ್ಸ್ಬಿಟ್ರೆ ಒಳ್ಳೆ ಬರೆ ಹಾಕ್ದಂಗಿರೋದು. ಆದರೂ ಬಿಡ್ತಿರ್ಲಿಲ್ಲ. ಉರುಬ್ಕೊಂಡು ಉರುಬ್ಕೊಂಡು ಹುಳಿಯನ್ನ ಉಪ್ಪಿಟ್ಟನ್ನ ನಂಚ್ಕೊಂಡು ಎರಡು ಲೋಟ ಟೀ ಕುಡಿತಾ ಇದ್ವಿ. ಆಮೇಲೆ ಆಮೇಲೆ ಕೆಲವು ವರ್ಷಗಳ ನಂತರ ಬೆಳಗಿನ ತಿಂಡಿಗೆ ಕೇಸರಿ ಬಾತನ್ನ ಸೇರಿಸ್ತಕ್ಕಂತಹ ಒಂದು ಪರಿಪಾಠ ಆರಂಭ ಆಗ್ತದೆ. ಇನ್ನು ಮದುವೆ ಊಟದ ವಿಷಯಕ್ಕೆ ಬಂದರೆ ಆ ಕಾಲದ ಊಟ ಏನು ಹೇಳ್ತೀರಾ? ಬೆಲ್ಲದ ಪಾಯಸ, ಬೂಂದಿ, ಹಲಸಿನಕಾಯಿನ ಹುಳಿ. ಆಗ ಬಾಳೆಕಾಯಿ ಇಷ್ಟೊಂದು ಪರಿಪ್ರಮಾಣದಲ್ಲಿ ಇರಲೇ ಇಲ್ಲ ಬಿಡಿ. ಬಹುತೇಕ ಹಲಸಿನ ಹುಳಿ ಅಂತಲೇ ಹೇಳ್ಬೋದು. ಆಗ ಊರು ತುಂಬೆಲ್ಲ ಎಲ್ಲರ ಹೊಲಗಳಲ್ಲಿ ಹಲಸಿನ ಮರ ಹೇರಳವಾಗಿರ್ತಾ ಇತ್ತು. ಯಾರು ಮರದಲ್ಲಿ ಒಳ್ಳೆ ಎಳಸಾದ ಕಾಯಿ ಸಿಕ್ತಿತ್ತೋ ಅದನ್ನು ಕೊಚ್ಕೊಂಡು ತೊಗೊಂಡ್ಬರ್ತಿದ್ರು. ಯಾರಿಗೆ ಯಾರು ಹೋಗಿ ಪರ್ಮಿಷನ್ ಕೇಳ್ತಿರ್ಲಿಲ್ಲ. ಎಂತಹ ಒಳ್ಳೆ ಕಾಲ. ಒಳ್ಳೆ ಎಳಸಾದ ಕಾಯಿನ ತೊಗೊಂಬಂದು ಅದನ್ನೆಲ್ಲ ಕೊಚ್ಚಿ ಒಂದು ಅಂಡನಲ್ಲಿ ನೀರು ತುಂಬಿ ಉಣಿ ಹಾಕ್ಬಿಟ್ಟು ಅದರ ತೊಗರೆಲ್ಲ ಹೋದ್ಮೇಲೆ ಕಾಯಿ ಕಳ್ಳೆ ಆಡಿಸ್ಬಿಟ್ಟು ಮಸಾಲೆ ಎಲ್ಲ ಹರ್ಕೊಂಡು ಹದವಾಗಿ ಕಳ್ಳೆ ಹುಳಿ ಏನಾದರೂ ಮಾಡಿಬಿಟ್ರೆ ಒಬ್ಬೊಬ್ಬರು ಎರಡು ಮೂರು ಸಟಗ ಹಾಕ್ಸ್ಕೊಂಡು ತಿಂತಾ ಇದ್ರು. ಜೊತೆಗೆ ಸಣ್ಣ ಈರುಳ್ಳಿ ಹಾಕಿದ ಗಟ್ಟಿ ಬೇಳೆ ಸಾರು, ಅನ್ನ ಒಂಚೂರು ಅನುಕೂಲಸ್ಥರಾಗಿದ್ರೆ ಹೆಸರು ಬೇಳೆ ಸೇರ್ಕೊಳ್ತಿತ್ತು. ಇದಿಷ್ಟೇ ಮದುವೆ ಊಟ ಆಗಿತ್ತು. ಇನ್ನು ಈಗಿನ ಕಾಲದಂತೆ ಕುಳಿತುಕೊಂಡು ಊಟ ಮಾಡಲಿಕ್ಕೆ ಕುರ್ಚಿ ಟೇಬಲ್ಗಳ ವ್ಯವಸ್ಥೆ ಯಾವುದೂ ಇರಲಿಲ್ಲ. ಚಪ್ಪರದ ಕೆಳಗಡೆ ಎಣೆದು ಸಿದ್ಧಪಡಿಸಿದ್ದಂತಹ ತೆಂಗಿನ ಗರಿಗಳನ್ನೇ ನಡುವೆ ಎರಡು ಭಾಗವನ್ನ ಮಾಡಿ ಅದನ್ನು ಬೀದಿ ಉದ್ದಕ್ಕೂ ಹಾಸ್ತಿದ್ರು. ಅಲ್ಲಿ ಇಡೀ ಊರಿನವರೆಲ್ಲ ಅಲ್ಲೇ ಕೆಳಗಡೆ ಕೂತ್ಕೊಂಡು ಊಟಕ್ಕೆ ಬಡಿಸ್ತಾ ಇದ್ರು, ಅಲ್ಲೇ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಇನ್ನು ಗಂಡನ ಕಡೆಯವರು ಮತ್ತು ನಂಡ್ರಿಷ್ಟರಿಗೆ ಕೆಲವೊಮ್ಮೆ ಅಕ್ಕಪಕ್ಕದ ಮನೆಗಳು ದೊಡ್ಡವಾಗಿದ್ರೆ ಅದರ ಒಳಗಡೆ ಆಜಾರ ಮತ್ತು ಪಡಸಾಲೆ ಮೇಲೆ ಕೂರಿಸಿ ಅಲ್ಲಿ ಊಟಕ್ಕೆ ಹಾಕೋದ್ರ ಮೂಲಕ ಗೌರವ ತೋರಿಸ್ತಾ ಇದ್ರು. ಚಪ್ಪರವನ್ನು ಅಷ್ಟೇ, ತಮ್ಮ ಮನೆಯಲ್ಲಿ ಮದುವೆ ಆದರೆ ತಮ್ಮ ಮನೆಗೆ ಅಷ್ಟಕ್ಕೆ ಹಾಕ್ತಿರ್ಲಿಲ್ಲ, ಅಕ್ಕಪಕ್ಕದ ಮನೆಗಳೆಲ್ಲವನ್ನ ಸೇರಿಸ್ಕೊಂಡು ಉದ್ದಕ್ಕೂ ಚಪ್ಪರ ಹಾಕ್ತಿದ್ರು. ಈಗಿನ ಥರ ಶಾಮಿಯಾನದ ಸಂಸ್ಕೃತಿ ನಮಗೆ ಗೊತ್ತೇ ಇರಲಿಲ್ಲ, ನಾವು ನೋಡೇ ಇರಲಿಲ್ಲ ಚಿಕ್ಕವರಾಗಿದ್ದಾಗ. ಇನ್ನು ಹಪ್ಪಳ, ಖಾರದ ಪುಡಿ ಇವೆಲ್ಲನ ಅಕ್ಕಪಕ್ಕದ ಹೆಂಗಸರು ಸೇರ್ಕೊಂಡು ಸಿದ್ಧ ಮಾಡ್ಕೊಡ್ತಾ ಇದ್ರು. ಇನ್ನು ಸೌದೆ ತಯಾರಿ ಗಂಡಸರು ತಾವೇ ತಮ್ಮ ಹೊಲಗಳಲ್ಲಿ ಯಾವ್ದಾದ್ರು ಮರ ಒಣಗಿದ್ರೆ ಅವ್ರು ಹೇಳ್ತಿದ್ರು, ಅಯ್ಯೋ ನಮ್ಮ ಹೊಲದಲ್ಲಿ ಒಂದು ಮರವದ ತರ್ಕ ಹೋಗಯ್ಯೋ ಅಂತ. ಹೀಗೆ ಆ ಒಣಗಿರ್ತಕ್ಕಂಥ ಮರವನ್ನ ಕತ್ತರಿಸ್ಕೊಂಡು ತಗೊಂಬಂದು ಆ ಆ ಮದುವೆ ಯಾವ ಯಾರ ಮನೆಯಲ್ಲಿ ಶುಭ ಸಮಾರಂಭ ನಡೆಯುತ್ತೆ ಅಲ್ಲಿ ಹಾಕ್ತಿದ್ರು. ಎಲ್ಲ ಒಂದಿನ ರಾತ್ರಿ ಸಮಯದಲ್ಲಿ ಆ ಬೀದಿಯ ಎಲ್ಲ ಯುವಕರಾದಿಯಾಗಿ ಸೇರ್ಕೊಂಡು ತಮ್ಮನೆಯಿಂದನೇ ಕೊಡ್ಲಿ ತಗೊಂಬತ್ತಿದ್ರು. ಎಲ್ಲ ಸೇರ್ಕೊಂಡು ಅದೆಂಥ ಕೊಂಟಾದ್ರೂ ಸರಿ ಒಡೆದು ಸಿಗದು ಸೀಳ್ ಮಾಡಿ ಗುಡ್ಡೆ ಹಾಕ್ಬಿಡ್ತಿದ್ರು. ಇವೆಲ್ಲ ಕೆಲಸಗಳನ್ನ ಅಕ್ಕಪಕ್ಕದ ಮನೆಯವರು, ಆ ಬೀದಿಯವರು, ಆ ಊರಿನ ಜನ ಅತ್ಯಂತ ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಅರ್ಪಣಾ ಮನೋಭಾವದಿಂದ ಮಾಡ್ತಿದ್ರು. ನಮ್ಮ ಮನೆ ಕೆಲಸ ಅಂತ ತಿಳ್ಕೊಂಡು ಮಾಡ್ತಿದ್ರು. ಇನ್ನು ಯಾವಾಗಲೂ ಕೂಡ ಮೊದಲ ಪಂಕ್ತಿ ಅಂತ ಹೇಳಿದ್ರೆ ಅದು ನಂಟ್ರಿಷ್ಟರಿಗೆ ಮೀಸಲಾಗಿರ್ತಿತ್ತು. ಇದನ್ನ ಊರಿನವರು ಕೂಡ ಪರಸ್ಥಳದಿಂದ ಬಂದಿರೋರಿಗೆ ಕೊಡ್ತಕ್ಕಂತಹ ಒಂದು ಗೌರವ ಅಂತಾನೆ ಭಾವಿಸ್ಕೊಂಡಿದ್ರು. ಅದನ್ನ ನೋಡ್ಕೊಳ್ಳೋದಕ್ಕೇನೆ ಕೆಲವರು ತಲಬಲ್ತವರು ಕೈನಲ್ಲಿ ಒಂದು ಮಾವಿನ ಸೊಪ್ಪನೋ ಒಂದು ಬಾಳೆ ದಿಂಡೋ ಕೈಲಿ ಹಿಡ್ಕೊಂಡು ಪೊಲೀಸ್ನವ್ರ ಥರ ಡ್ಯೂಟಿ ಮಾಡ್ತಾ ಇದ್ರು. ಅಂದ್ರೆ ಅಪ್ಪಿ ತಪ್ಪಿ ಮಧ್ಯದಲ್ಲಿ ಯಾರಾದರೂ ಊರಿನವರು, ಅವರು ದೊಡ್ಡವರಾಗಿದ್ರು ಸರಿ, ಕೊನೆಗೆ ಚಿಕ್ಕ ಮಕ್ಕಳು ಕೂತಿದ್ರು ಕೂಡ ಮುಲಾಜಿಲ್ಲದೆ ಎಬ್ಬಿಸ್ಬಿಡ್ತಿದ್ರು. ನಂಟರ ಪಂಕ್ತಿ ಎಷ್ಟು ಬೇಗ ಮುಗಿತದೋ ಅಂತ ಹೇಳಿ ಜಾತಕ ಪಕ್ಷಿಯಂತೆ ಬಾಯಿನಲ್ಲಿ ಜೊಲ್ಲು ಸುರಿಸ್ಕೊಂಡು ಕಾಯುತ್ತಾ ಹೊರಗೆ ನಿಲ್ಲುತ್ತಿದ್ದಂತಹ ಚಿತ್ರಣ ಈಗಲೂ ನನಗೆ ಕಣ್ ಕಣ್ಣಿಗೆ ಕಟ್ಟದಂತಿದೆ. ಈಗಿನಂತೆ ಆ ಸಮಯದಲ್ಲಿ ಬಾಳೆ ಎಲೆ ಇರಲಿಲ್ಲ. ಎಲ್ಲ ಕಡೆ ಒಣಗಿದ ಮುತ್ತುಗದ ಎಲೆಯಿಂದ ಮಾಡಿದಂತಹ ಊಟದ ಎಲೆ ಮಾತ್ರ ಲಭ್ಯ ಇರ್ತಿತ್ತು. ಅದನ್ನೇ ಕೆಲವರು ಆ ಒಂದು ಎಲೆಯಿಂದ ಮತ್ತೊಂದು ಎಲೆಗೆ ಒಂದು ಕಡ್ಡಿಲಿ ಚುಚ್ಕೊಂಡು, ಆ ಕಡ್ಡಿ ಚುಚ್ಕೊಂಡು ಆ ಸಹಾಯದಿಂದಲೇ ತಮ್ಮ ಊಟದ ಎಲೆನ ದೋಣಿ ಆಕಾರದಲ್ಲಿ ಪರಿವರ್ತನೆ ಮಾಡ್ಕೋತಿದ್ರು. ಯಾಕಪ್ಪ ಅಂತಂದ್ರೆ ಅನ್ನದ ಮೇಲೆ ಹಾಕದಂಥ ಸಾರು ಹೊರಗಡೆ ಹೋಗದೆ ಇರಲಿ ಮತ್ತು ಹೆಚ್ಚು ಅನ್ನವನ್ನು ಹಾಕಿಸ್ಕೊಳ್ಳಿಕ್ಕೆ ಅದು ಅನುಕೂಲ ಆಗಲಿ ಎನ್ನುವ ಕಾರಣವೂ ಕೂಡ ಇದ್ದಿರ್ಬೋದು. ಆಗಿನ ಕಾಲಕ್ಕೆ ಮದುವೆ ಊಟದಲ್ಲಿ ಪ್ರಮುಖವಾಗಿ ಬಡಿಸ್ತಾ ಇದ್ದಂಥದ್ದು ನಾನು ಮೊದಲೇ ಹೇಳಿದಾಗೆ ಬೆಲ್ಲದ ಪಾಯಸ.
ಬೋಂದಿ, ಹಲಸಿನಕಾಯಿನ ಹುಳಿ, ಹೆಸರುಬೇಳೆ, ಆಮೇಲೆ ಅನ್ನ, ಸಾರು, ಮಜ್ಜಿಗೆ, ಇಷ್ಟೇ. ಅದು ಮಜ್ಜಿಗೆ ಕೂಡ ಕೆಲವು ಅನುಕೂಲಸ್ಥರ ಮನೆಯಲ್ಲಿ ಮಾತ್ರ ಲಭ್ಯ ಇರ್ತಾ ಇತ್ತು. ಇಂದಿನ ಕಾಲದಲ್ಲಿದ್ದಂತೆ ವಿನೂತನವಾದ ವಿಧ ವಿಧವಾದ ಭಕ್ಷ್ಯಗಳು ಯಾವೂ ಇರಲಿಲ್ಲ. ಆದರೂ ಬೆಲ್ಲದ ಪಾಯಸಕ್ಕೆ ಬೋಂದಿ ಬೀಳ್ತಾ ಇದ್ದಂತೆ ಅವೆರಡನ್ನ ಮಿಶ್ರಣ ಮಾಡಿ ಬಾಯಲ್ಲಿ ಇಟ್ಬಿಟ್ರೆ ಆಹಾಹಾ ಸ್ವರ್ಗ, ಅದೇನು ರುಚಿ ಅಂತೀರಾ. ಇನ್ನು ಹಲಸಿನಕಾಯಿ ಕೊಚ್ಚಿ ಆ ಮಾಡಿದಂತಹ ಕಳೆ ಹುಳಿ ಇರುತ್ತಲ್ಲ, ಆ ಕಳ್ಳೆ ಹುಳಿ ಬಗ್ಗೆ ಆ ರುಚಿನ ಕೇಳೋದೇ ಬೇಡ ಬಿಡಿ. ಮತ್ತೆ ಮತ್ತೆ ಬೇಕೆನ್ನೋ ರುಚಿ ಎರಡು ಸತಿ ಮೂರು ಸತಿ ಹಾಕಿಸ್ಕೊಂಡಿದ್ದ ನಿದರ್ಶನಗಳಿದೆ. ಅನ್ನವನ್ನ ಮಕ್ರಿನಲ್ಲಿ ತುಂಬಿಕೊಂಡು ಟವಲ್ ಒಂದನ್ನ ಸೊಂಟಕ್ಕೆ ಬಿಗಿಯಾಗಿ ಸಿಂಬಿ ಥರ ಕಟ್ಕೊಂಡು ಅಲ್ಲಿ ಮಕ್ರಿನ ಇಟ್ಕೊಂಡು ಮತ್ತೊಂದು ಕೈನಿಂದ ಬಲವಾದ ಮುಷ್ಟಿನಲ್ಲಿ ಬಡಿಸ್ತಾ ಇದ್ರು. ಕೆಲವೊಮ್ಮೆ ಮಕ್ರಿನ ಒಬ್ರು ಹಿಡ್ಕೊಂಡ್ರೆ ಮತ್ತೊಬ್ರು ತಮ್ಮ ಎರಡೂ ಕೈಗಳಿಂದ ಅನ್ನವನ್ನ ಬಗದು ಬಗದು ಇಕ್ತಾ ಇದ್ರು. ಒಮ್ಮೆ ಎಲೆ ಮೇಲೆ ಹಾಕ್ಬಿಟ್ರೆ ಅದು ನಮ್ಮೂರಿನ ಕುಳ್ ಬೆಟ್ಟದ ಥರ ಕಾಣಿಸ್ತಾ ಇತ್ತು. ತಕ್ಷಣವೇ ಅದನ್ನು ಅದುಮಿ ಮಧ್ಯದಲ್ಲಿ ದ್ವೀಪದ ಥರ ಅಗಲವಾದ ಪಾತಿ ಮಾಡ್ಕೊಂಡು ಸಾರುಗೋಸ್ಕರ ಕಾಯ್ತಾ ಇದ್ರು. ಅದರ ಹಿಂದೆನೆ ತೆಂಗಿನಕಾಯಿಯ ಕರಟದಲ್ಲಿ ಮಾಡಿದಂತಹ ಸಟಕದಿಂದ ಪಾತಿ ಮಾಡಿದ ಅನ್ನದ ಮೇಲ್ಕೆ ಎರಡು ಮೂರು ಸಟಕ ಸೌಟನ್ನ ಸುರಿದು ಬಿಟ್ರೆ, ಕೆಳಗಿಂದ ಮ್ಯಾಲಕ್ಕೆ ಮ್ಯಾಲಿಂದ ಕೆಳಕ್ಕೆ ಒಂದ್ಸತಿ ಕಲಸ್ಬಿಟ್ರೆ ಒಳ್ಳೆ ಗೋಪುರದ ಥರ ಕಾಣಿಸ್ತಾ ಇತ್ತು. ನಂತರ ಕೈಗೂ ಬಾಯಿಗೂ ಕೆಲಸ ಕೊಟ್ಟರು ಅಂದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದನ ಸರ್ವಜ್ಞ. ಅನ್ನದ ಬೆಲೆ ಹೇಳ್ತಾರಲ್ಲ, ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ ಅಂತಕ್ಕಂಥ ಸರ್ವಜ್ಞನ ಮಾತು ಆ ಕಾಲಘಟ್ಟಕ್ಕೆ ಪ್ರಸ್ತುತವಾಗಿತ್ತೋ ಏನೋ ಅನ್ನಿಸ್ಬಿಡುತ್ತೆ. ಯಾಕೆಂದ್ರೆ ಆ ಕಾಲಕ್ಕೆ ಹಸಿವಿಗೂ ಬೆಲೆ ಇತ್ತು, ಅನ್ನಕ್ಕೂ ಬೆಲೆ ಇತ್ತು. ಅನ್ನವನ್ನ ಸೌಟ್ನಲ್ಲಿ ಅಥವಾ ಅನ್ನದ ಕೈ ಅಂತಾರಲ್ಲ, ಅದರಲ್ಲಿ ಬಡಿಸೋಂಗಿರ್ಲಿಲ್ಲ. ಒಂದು ವೇಳೆ ಯಾರಾದರೂ ಸೌಟ್ನಲ್ಲಿ ಬಡಿಸೋದನ್ನ ನೋಡ್ಬಿಟ್ರೆ ಯಾವನೇವ ಅನ್ನನ ಒಳ್ಳೆ ತುಪ್ಪದ ಥರ ಆಗ್ತಾವನೆ ಅಂತ ಬೈದು ಕಳಿಸುವಂತಹ ಕಾಲ ಅದಾಗಿತ್ತು. ಸರದಿ ಸಾಲಿನಲ್ಲಿ ಕುಳಿತಿದ್ದಂತಹ ಅಕ್ಕ ಪಕ್ಕದ ಜನರು ತಾವು ಊಟ ಮಾಡ್ತಕ್ಕಂಥ ರಭಸಕ್ಕೆ ಸರ್ವಾಂಗದಿಂದಲೂ ಬೆವರು ಕಿತ್ಕೊಂಡು ಬರ್ತಾ ಇತ್ತು. ಅದನ್ನ ಯಾವುದನ್ನೂ ಲೆಕ್ಕಿಸದೆ ಪರಮಾನಂದವನ್ನು ಅನುಭವಿಸ್ತಾ ಇದ್ರು. ಆಗಿನ ಕಾಲದ ಜನಕ್ಕೆ ಅವ್ರು ಅಷ್ಟೊಂದು ತಿಂತಾ ಇದ್ರು ಕೂಡ ಅದನ್ನ ಅರಗಿಸ್ಕೊಳ್ತಕ್ಕಂಥ ಸಾಮರ್ಥ್ಯವೂ ಕೂಡ ಇತ್ತು ಬಿಡಿ. ಇನ್ನೊಂದು ಮುಖ್ಯವಾದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಬಡಿಸ್ತಕ್ಕಂತಹ ಬೋಂದಿ, ಲಾಡು ಅಥವಾ ಹಪ್ಪಳದ ಬುಟ್ಟಿಗಳಿದ್ವಲ್ಲ, ಅದನ್ನ ಮದುವೆ ಮನೆಯವರು ಅಥವಾ ಯಾರಾದರೂ ನಂಬಿಕಸ್ಥರು ಅನ್ನುವರು ಮಾತ್ರವೇ ಬಡಿಸ್ಬೇಕಾಗಿತ್ತು. ಆಗಿನ ಕಾಲಘಟ್ಟಕ್ಕೆ ಇವುಗಳನ್ನ ಎಕ್ಸ್ಪೆನ್ಸಿವ್ ಐಟಮ್ಸ್ ಅಂತಾನೇ ಪರಿಗಣಿಸಲಾಗಿತ್ತು. ಒಮ್ಮೆ ಪಂಕ್ತಿಯಲ್ಲಿ ಬಡಿಸಿದ ತಕ್ಷಣವೇ ಅದು ವಾಪಸ್ ಅಡುಗೆ ಕೋಣೆಯಲ್ಲಿ ಭದ್ರವಾದ ಜಾಗದಲ್ಲಿ ಸೇರಿಬಿಡ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ, ಆ ಕಾಲದಲ್ಲಿ ಸಿಹಿ ಅಂದರೆ ಎಲ್ಲರಿಗೂ ಪಂಚ ಪ್ರಾಣ, ಏಳು ಬಾಯಿ ಅಂತಿದ್ರು. ಯಾರಾದರೂ ಸರಿ ಹತ್ತತ್ತು ಲಾಡುಗಳನ್ನು ಒಮ್ಮೆಲೆ ತಿಂದು ಬಿಡುವಂಥ ಸಾಮರ್ಥ್ಯ ಮತ್ತು ಅದನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಇವೆರಡೂ ಇತ್ತು. ಈಗ ಬಿಡಿ, ಅದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ.
ಎಲೆಯ ಮೇಲೆ ಹಾಕಿರ್ತಕ್ಕಂತಹ ಚೂರು ಸಿಹಿಯನ್ನು ಕೂಡ ಮುಟ್ಟದೇ ಇರತಕ್ಕಂತಹ ತುಟ್ಟ ತುದಿಗೆ ಬಹುತೇಕರ ಆರೋಗ್ಯ ತಲುಪಿಬಿಟ್ಟಿದೆ. ಇದನ್ನೇ ಅಲ್ವಾ ವಿಪರ್ಯಾಸ ಅಂತ ಹೇಳೋದು. ಆ ಕಾಲದ ಮದುವೆ ಮನೆಯ ಚಪ್ಪರಕ್ಕೆ ಪ್ರಕೃತಿಯದ್ದೇ ಅಲಂಕಾರ. ಮಾವಿನ ಸೊಪ್ಪು, ವಂಗೆ ಸೊಪ್ಪು, ಬಾಳೆ ಕಂದು, ಕೆಲವೊಮ್ಮೆ ಸುಜ್ಜಲು ಮರದ ಹೂವಿನ ಅಲಂಕಾರವನ್ನು ಮಾಡ್ತಾ ಇದ್ರು. ಮತ್ತೆ ಕೆಲವರು ತೆಂಗಿನ ಗರಿಗಳಿಂದಲೇ ಬಹಳ ಅಂದವಾಗಿ ಚಪ್ಪರವನ್ನು ಅಲಂಕಾರ ಮಾಡ್ತಾ ಇದ್ರು. ಮಡಿವಾಳನ ಮನೆಯಿಂದ ಒಂದಷ್ಟು ಬಣ್ಣ ಬಣ್ಣದ ಸೀರೆಗಳನ್ನ ತಂದು ಚಪ್ರದ ಒಳಭಾಗದಲ್ಲಿ ಸೀರೆಗಳಿಂದ ತಮಗೆ ಅನುಕೂಲಕ್ಕೆ ತಕ್ಕಂತೆ ಅಲಂಕಾರ ಮಾಡ್ಕೊಳ್ತಾ ಇದ್ರು. ವಿಡಿಯೋಗ್ರಫಿ, ಫೋಟೋಗ್ರಫಿ ಅಂತೂ ಕನಸಿನ ಮಾತು ಬಿಡಿ. ಉಳ್ಳವರು ಮತ್ತು ಕೆಲವರನ್ನ ಹೊರತುಪಡಿಸಿದ್ರೆ ಆ ಕಾಲಕ್ಕೆ ಸಾಮಾನ್ಯವಾಗಿ ಬಡವರ ಮದುವೆಗಳಲ್ಲಿ ಇವ್ಯಾವೂ ಕೂಡ ಇರಲಿಲ್ಲ ಅಂತಾನೆ ಹೇಳ್ಬೋದು. ಆ ಕಾಲಘಟ್ಟ ಎಂತಹ ಒಳ್ಳೆ ಕಾಲ ಅಂತ ಹೇಳಲು ಹೊರಟ್ರೆ ಯಾವ ಪರಿಕರಗಳನ್ನು ಹೊರಗಡೆಯಿಂದ ಅವಲಂಬಿಸ್ತಾ ಇರಲಿಲ್ಲ. ಮದುವೆ ಒಂದು ತಿಂಗಳು ಅಂತಾನೆ ಹೊಲದಲ್ಲಿದ್ದಂತಹ ಯಾವುದಾದ್ರೂ ಕೆಲಸಕ್ಕೆ ಬಾರದಂತಹ ಮರದಿಂದ ಸೌದೆಯನ್ನು ಸಿದ್ಧತೆ ಮಾಡ್ಕೊಳ್ತಿದ್ರು. ಚಪ್ಪರಕ್ಕೆ ಬೊಂಬುಗಳು, ಗಳ, ಹಗ್ಗ ಅಕ್ಕಪಕ್ಕದ ರೈತಾಪಿ ಕುಟುಂಬಗಳಿಂದ ಎರವಲು ಪಡ್ಕೊಳ್ತಾ ಇದ್ರು. ಚಪ್ಪರ ಕಟ್ಟಲಿಕ್ಕೆ ಅದೇ ಬೀದಿಯ ಒಂದಷ್ಟು ಜನ ಯುವಕರು, ಅಕ್ಕಪಕ್ಕದ ಮನೆಯವರು ಸಹಕಾರ ಮಾಡ್ತಿದ್ರು. ಅಡುಗೆ ಪಾತ್ರೆಗಳು ಕೂಡ ಆ ಊರ್ನ ಗೌಡ್ರೋ, ಪಟೇಲ್ರೋ ಅಥವಾ ಇನ್ಯಾರೋ ಕೆಲ ಸ್ಥಿತಿವಂತರ ಮನೆಗಳಿಂದ ಬಾಡಿಗೆಗೆ ತರ್ತಾ ಇದ್ರು. ಆ ಬಾಡಿಗೆಯನ್ನು ತುಂಬಾ ಕಡಿಮೆ ಇತ್ತು ಬಿಡಿ. ಇನ್ನು ನೀರಿನ ವ್ಯವಸ್ಥೆನೂ ಕೂಡ ಇದಕ್ಕೆ ಅಂತ ಕೆಲವರು ಪಿಪಾಯಿಯನ್ನು ಇಟ್ಕೊಳ್ತಾ ಇದ್ರು. ಅಂಥವರಿಂದ ಎತ್ತಿನ ಗಾಡಿಯನ್ನ ಬಳಸ್ಕೊಂಡು ನೀರಿನ ವ್ಯವಸ್ಥೆಯನ್ನು ಉಚಿತವಾಗಿ ಪಡ್ಕೊಳ್ತಾ ಇದ್ರು. ಯಾರ ಹತ್ರ ನಾವು ಕೊಪ್ಪರಿಕೆ ಇದ್ರೆ ಅವರೇ ತಂದು ಇಟ್ಬಿಡ್ತಿದ್ರು. ಆ ಕೊಪ್ಪರಿಕೆ ತುಂಬಾ ನೀರು ತುಂಬಿಟ್ಬಿಡ್ತಿದ್ರು. ಇನ್ನು ಅಡುಗೆ ತಯಾರಿ ಮಾಡುವವರು, ಅಡುಗೆ ಭಟ್ರು ಅಂತ ಏನ್ ಕರೀತಾರೆ ಇವತ್ತು, ಅದು ಎಂತಹ ಒಂದು ಪ್ರೊಫೆಷನ್ ಆಗಿದೆ ಅಂತಂದ್ರೆ, ಇವತ್ತು ಮದುವೆ ಮೂರು ತಿಂಗಳು ಅಂತ ನಾವು ಅಡುಗೆ ಮನೆ ಅಥವಾ ಅಡುಗೆ ಭಟ್ರನ್ನ ಹುಡುಕ್ಬೇಕು. ಆ ಕಾಲದಲ್ಲಿ ಅಡುಗೆ ತಯಾರಿ ಮಾಡುವವರು ಕೂಡ ಅದೇ ಊರಿನವರಾಗಿದ್ದು ತಮ್ಮ ದುಡ್ಡದಲ್ಲಿದ್ದಷ್ಟು ಹಣನ ಒಂದು ಕಾಣಿಕೆಯ ರೂಪದಲ್ಲಿ ಎಲೆ ಅಡಿಕೆ ಒಳಗಡೆ ಸೇರಿಸ್ಬಿಟ್ಟು ಅದು ಅವ್ರ ಕೈಗೆ ಕೊಟ್ಬಿಟ್ಟು ಒಂದು ನಮಸ್ಕಾರ ಹಾಕ್ಬಿಟ್ರೆ ಮುಗೀತು. ಪಾಪ ಹಿಂದಿನ ದಿನವೇ ಬಂದು ಒಲೆಯನ್ನೂ ಸಿದ್ಧ ಮಾಡೋದ್ರಿಂದ ಹಿಡಿದು ಪಾಯಸ, ಕಡಲೆ ಹುಳಿ, ಸಾರು, ಅನ್ನ ಹೀಗೆ ಮುಖ್ಯವಾದ ಅಡುಗೆ ತಯಾರ ಮಾಡೋ ತನಕನೂ ಕೂಡ ಇದರ ಪೂರ್ಣ ಜವಾಬ್ದಾರಿಯನ್ನು ಅವ್ರು ಹೊತ್ಕೊಳ್ತಾ ಇದ್ರು. ಇನ್ನು ತರಕಾರಿ ಮತ್ತಿತರೆ ಅಡುಗೆ ಕೆಲಸಕ್ಕೆ ಅಕ್ಕಪಕ್ಕದ ಹೆಂಗಸರು ಸಹಕರಿಸ್ತಾ ಇದ್ರು. ಯಾಕಪ್ಪ ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ತೆಂಗಿನಕಾಯಿ, ಕಡಲೆ ಮತ್ತಿತರ ಮಸಾಲೆ ಪದಾರ್ಥಗಳನ್ನ ಒಳಕಲ್ನಲ್ಲಿಯೇ ರುಬ್ಬಬೇಕಾಗಿತ್ತು. ಅಪ್ಪಿ ತಪ್ಪಿ ಕರೆಂಟ್ ಕೈ ಕೊಟ್ರೆ ಪೆಟ್ರೋಮ್ಯಾಕ್ಸ್ಗಳು ಮತ್ತು ಅದರ ರಿಪೇರಿಗೆ ಅದನ್ನ ನೋಡ್ಕೊಳ್ಳೋದಕ್ಕೆ ಅಂತಾನೆ ಕೆಲವರು ಇರ್ತಾ ಇದ್ರು. ಇನ್ನು ಊಟ ಬಡಿಸೋರು ಕೂಡ ಗ್ರಾಮದ ಒಂದಷ್ಟು ಯುವಕರೇ ಸೇರ್ಕೊಳ್ತಾ ಇದ್ರು.
ಹೀಗೆ ಆ ಮದುವೆ ಮನೆಯಲ್ಲಿ ನಡೀತಕ್ಕಂತಹ ಪ್ರತಿಯೊಂದು ಕೆಲಸವನ್ನ ಕೇವಲ ಕೆಲಸ ಅಂತ ತಿಳ್ಕೊಳ್ದೇನೆ ಅದೊಂದು ಜವಾಬ್ದಾರಿ ಅಂತ ಭಾವಿಸಿ ಪ್ರೀತಿಯಿಂದಲೇ ಮಾಡ್ತಾ ಇದ್ರು. ಈ ಮದುವೆ ಕೇವಲ ಮದುವೆ ಮಾಡೋರು ಮನೆಯವರದ್ದಲ್ಲ, ಈ ಮನೆಯ ಶುಭ ಕಾರ್ಯ ನಮ್ಮದು ಎನ್ನುವ ಭಾವನೆ ಎಲ್ಲರಲ್ಲೂ ಇತ್ತು. ಇನ್ನು ಗಂಡನ ಜೊತೆ ಬರ್ತಿದ್ರಲ್ಲ ನೆಂಟರಿಷ್ಟರುಗಳು, ಆ ಊರಿನ ಯಾವುದಾದರೂ ಖಾಲಿ ಇರ್ತಕ್ಕಂಥ ಅಥವಾ ಹೆಚ್ಚುವರಿ ಮನೆಯಲ್ಲಿ ತಂಗುವಂತ ವ್ಯವಸ್ಥೆಯನ್ನ ಮಾಡ್ತಿದ್ರು. ಬೆಳಿಗ್ಗೆ ತಮ್ಮ ದೈನಂದಿನ ಕಾರ್ಯಗಳಿಗೋಸ್ಕರ ನೀರು ಎಲ್ಲಿ ಸಿಗ್ತದೆ ಅಲ್ಲಿ ಹುಡುಕೊಂಡು ಹೋಗಿ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಳ್ತಿದ್ರು. ಇದಕ್ಕಾಗಿ ಯಾರನ್ನೂ ದೂರುವ ಸಂಪ್ರದಾಯವೇ ಇರಲಿಲ್ಲ. ಇವುಗಳ ಜೊತೆಗೆ ಬಹುತೇಕರು ಎತ್ತಿನ ಗಾಡಿನಲ್ಲಿ ಬರ್ತಿದ್ರಲ್ಲ, ಅಕ್ಕ ಪಕ್ಕದವರೇ ಆ ಎತ್ತುಗಳಿಗೆ ಹುಲ್ಲು ನೀರು ಸಮೇತ ತಮ್ಮ ಹಿತ್ತಲುಗಳಲ್ಲಿ ಅವುಗಳಿಗೆ ಆಶ್ರಯ ಕೊಡ್ತಾ ಇದ್ರು. ಇಂತಹ ಸಹಕಾರ, ಸಹಬಾಳ್ವೆ ನಮ್ಮ ಹಳ್ಳಿಗಳನ್ನು ಬಿಟ್ಟು ಪ್ರಪಂಚದಲ್ಲಿ ಎಲ್ಲಿಯೂ ದೊರಕದು. ಬೆಳಿಗ್ಗೆ ಮದುವೆ ಮನೆಯಲ್ಲಿ ವಿಶೇಷವಾದ ತಿಂಡಿ ಎನಿಸಿದ್ದ ಹುಳಿಯನ್ನ, ಉಪ್ಪಿಟ್ಟು, ಖಾರದ ಬೂಂದಿ ಮತ್ತು ಟೀ ಕುಡಿದುಬಿಟ್ಟು ನಾಷ್ಟ ಮುಗಿಸಿ ನಾವು ಶಾಲೆಗೆ ಹೊರಟು ಬಿಟ್ರೆ ಮಧ್ಯಾಹ್ನದ ಊಟದ ಬೆಲ್ಲು ಬಾರಿಸ್ತಾ ಇದ್ದಂತೆ ಶಾಲೆಯಲ್ಲಿ ಕೊಡ್ತಿದ್ದಂತಹ ಮಧ್ಯಾಹ್ನದ ಕಂಟಣ್ಣನ್ನು ಉಪ್ಪಿಟ್ಟಿತ್ತಲ್ಲ, ಅದನ್ನ ಬಿಟ್ಟು ಆ ಬ್ಯಾಗನ್ನು ಅಲ್ಲೇ ಬಿಸಾಡಿ ಮದುವೆ ಮನೆಗೆ ಊಟಕ್ಕೆ ಓಡೋಡಿ ಬರ್ತಾ ಇದ್ದದ್ದು ಇವತ್ತು ಹಾಸ್ಯಾಸ್ಪದವಾಗಿ ಕಾಣಿಸಿದ್ರು ಕೂಡ ಅಂದು ಅದು ನಮಗೆ ಅನಿವಾರ್ಯ ಮತ್ತು ಅವಶ್ಯಕವಾಗಿತ್ತು. ಯಾಕೆ ಅಂತಂದ್ರೆ ನಮಗೆ ಮತ್ತೆ ಅಂಥದ್ದೇ ಊಟ ದೊರಕಬೇಕು ಅಂತ ಹೇಳಿದ್ರೆ ಮನೆಯಲ್ಲಿ ಹಬ್ಬ ಬರಬೇಕಾಗಿತ್ತು, ಇಲ್ಲವೇ ಮದುವೆ ಊಟ, ಕೊನೆ ಪಕ್ಷ ತಿಥಿ ಊಟದಲ್ಲಿ ಮಾತ್ರ ಕಾಣಬೇಕಾಗಿತ್ತು. ಕಾಲ ಎಷ್ಟು ಬದಲಾಗೋಯ್ತು ನೋಡಿ. ಅನ್ನಕ್ಕಾಗಿ ಹಪಹಪಿಸುತ್ತಿದ್ದ ಕಾಲ ಒಂದಾದರೆ ಅನ್ನ ಎಂದರೆ ಮಾರು ದೂರ ನಿಲ್ಲುವ ಕಾಲಘಟ್ಟದಲ್ಲಿ ನಾವು ಬಂದು ನಿಂತುಬಿಟ್ಟಿದ್ದೇವೆ. ಹೀಗೆ ಅದ್ಧೂರಿಯಾಗಿ ಮದುವೆ ನಡೆದು ಮಧ್ಯಾಹ್ನದ ಊಟ ಎಲ್ಲ ಮುಗಿದು ಇನ್ನೂ ಸ್ವಲ್ಪ ಆಹಾರ ಪದಾರ್ಥಗಳು ಉಳ್ಕೊಂಡಿದೆ ಅಂತ ಅಂದಾಗ ಯಾವುದೇ ಬಿಗುಮಾನ ಇಲ್ಲದೇನೆ ಆ ಊರಿನ ಬೇರೆ ಬೇರೆ ಜನ ಪಾತ್ರೆಗಳನ್ನು ತಂದು ತಮಗೆ ಬೇಕಾದಂತಹ ಊಟ ಹಾಕಿಸ್ಕೊಂಡು ತಾವು ಮನೇಲಿ ತೆಗೆದುಕೊಂಡೋಗಿ ಎರಡು ದಿನಗಳ ತನಕ ಇಟ್ಕೊಂಡು ಊಟ ಮಾಡ್ತಾ ಇದ್ರು. ಅನ್ನಕ್ಕೆ ಅಷ್ಟೊಂದು ಬೆಲೆ ಕೊಡ್ತಾ ಇದ್ರು. ಇಂದಿನ ದಿನಮಾನಗಳಲ್ಲಿ ಛತ್ರಗಳಲ್ಲಿ ಮಾಡಿದಂಥ ಅಡುಗೆ ಅರ್ಧನೂ ಖಾಲಿ ಆಗೋದಿಲ್ಲ ಮತ್ತು ಉಳಿದದ್ದನ್ನ ಚರಂಡಿಗೆ ಸುರಿದು ಛತ್ರ ಖಾಲಿ ಮಾಡ್ಕೊಂಡು ಬರುವಂಥ ಪರಿಸ್ಥಿತಿ ಇದೆ. ಇಡೀ ಜಗತ್ತಿನಲ್ಲಿಯೇ ಒಂದು ಅಂದಾಜಿನ ಪ್ರಕಾರ ಭಾರತದ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಊಟದ ಎಲೆಗಳಲ್ಲಿ ವ್ಯರ್ಥವಾಗ್ತಕ್ಕಂಥ ಆಹಾರದ ಪ್ರಮಾಣ ಶೇಕಡ ಇಪ್ಪತ್ತೈದು ಪರ್ಸೆಂಟು. ಅಂದರೆ ಇಂದು ಸುಮಾರು ಮೂವತ್ತೈದು ಕೋಟಿಯ ಜನರ ಆಹಾರ ಅದು ಸರಿ ಹೋಗ್ತದೆ. ಇಂತಹ ಪರಿಸ್ಥಿತಿ ಹಿಂದೆ ಇರಲಿಲ್ಲ ಬಿಡಿ. ಕಾಲಾಯ ತಸ್ಮೈ ನಮಃ ಅಂತಾರಲ್ಲ ಹಾಗೆ ಒಟ್ಟಾರೆ ಬಾಯಿ ಚಪ್ಪರಿಸಿಕೊಂಡು ತಿಂತಿದ್ದಂತಹ ಆಗಿನ ಕಾಲದ ಆ ಊಟದ ಪ್ರತಿಯೊಂದು ತುತ್ತಿನಲ್ಲೂ ರುಚಿ ಇತ್ತು, ಅರ್ಥ ಇತ್ತು ಅನ್ನೋದಂತೂ ಕಠೋರ ಸತ್ಯ. ಈಗ ಅಂತಹ ಹಸಿವೂ ಇಲ್ಲ, ಆಸಕ್ತಿಯೂ ಇಲ್ಲದ ಪರಿಸ್ಥಿತಿಗೆ ಬಂದು ನಾವು ನಿಂತ್ಕೊಂಡಿದ್ದೀವಿ.
ಒಟ್ಟಿನಲ್ಲಿ ಉಂಡ್ರೆ ಉಬ್ಸ, ಹಸಿವಾದರೆ ಸಂಕಟ ಅನ್ನುವ ಪರಿಸ್ಥಿತಿಗೆ ನಾವೆಲ್ಲ ಬಂದು ನಿಂತು ಬಿಟ್ಟಿದ್ದೀವಿ. ಐವತ್ತರ ವಯೋಮಾನದ ನನ್ನಂತಹ ನನ್ನೆಲ್ಲ ಸ್ನೇಹಿತರುಗಳಿಗೂ ಕೂಡ ಈ ನೆನಪುಗಳು ಕಾಡಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಚಿಕ್ಕ ವಯಸ್ಸಿನಲ್ಲಿ ಕಂಡಂತಹ ಅನುಭವಗಳು ಈ ರೀತಿಯ ಅನುಭವಗಳಾಗಿದ್ದರೆ ಕಮೆಂಟ್ ಕಾಲಮ್ನಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನಲ್ನ Subscribe ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ಹಳೆಯ ನೆನಪುಗಳನ್ನು ಕೆದಕಿ ನಿಮಗಾಗಿ ಹೊತ್ಕೊಂಡು ಬರ್ತೇನೆ. ಧನ್ಯವಾದಗಳು. Thank you.